ಈ ಮೈದಾನದಲ್ಲಿ ಉಪಸ್ಥಿತ ಸರ್ವರು ಎದ್ದು ನಿಂತು ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಸೂಚಿಸಬೇಕಾಗಿ ಸರ್ವರಲ್ಲಿ ಕೇಳಿಕೊಳ್ಳುತ್ತೇನೆ. ಶಾಂತತೆಯನ್ನು ಕಾಪಾಡಿಕೊಳ್ಳಬೇಕು. सैल्यूट करेंगे, सैल्यूट। एक साथ राष्ट्रगीते शुरू करेंगे, शुरू कर। जय हे भारत भाग्य विधाता,
ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ, ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತಾ, ಜಯ ಹೇ ಜಯ.
ಪೊಲೀಸ್ ಇಲಾಖೆ ಸಿಬ್ಬಂದಿಗೆ
दोनों सैल्यूट करेंगे, दोनों सैल्यूट।
ಧ್ವಜವಂದನೆಯನ್ನು ನೀಡ್ತಾ ಇದ್ದಾರೆ. ಶಿಸ್ತಿಗೆ ಇನ್ನೊಂದು ಹೆಸರು ಸ್ಕೌಟ್ಸ್ ಮತ್ತು ಗೈಡ್ಸ್. ಎಂಪಿ ಶಾಲೆಯ ವಿದ್ಯಾರ್ಥಿಗಳು ಸ್ಕೌಟ್ಸ್ ಮತ್ತು ಗೈಡ್ಸ್ ಒಂದು ತಮ್ಮ ವಸ್ತ್ರದೊಂದಿಗೆ ಧ್ವಜವಂದನೆಯನ್ನು ನೀಡ್ತಾ ಇದ್ದಾರೆ. ವೇದಿಕೆಯ ಮೇಲಿನ ಗಣ್ಯಮಾನ್ಯರು ಧ್ವಜವಂದನೆಯನ್ನು ಸ್ವೀಕರಿಸಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಈಗ ಕೆಜಿ ಶಾಲೆಯ ವಿದ್ಯಾರ್ಥಿಗಳು ಧ್ವಜವಂದನೆಯನ್ನು ನೀಡ್ತಾ ಇದ್ದಾರೆ.
ಶಾಲೆ.
ಈಗ ಎಪಿಜೆ ಅಬ್ದುಲ್ ಕಲಾಂ ಸ್ಕೂಲಿನ ಮಕ್ಕಳು ಧ್ವಜವಂದನ ನೀಡ್ತಾ ಇದ್ದಾರೆ ಹಾಗೂ ಉರ್ದು ಶಾಲೆಯ ವಿದ್ಯಾರ್ಥಿನಿಯರು ಧ್ವಜವಂದನೆಯನ್ನು ನೀಡ್ತಾ ಇದ್ದಾರೆ.
ಬೋರ್ಡೇ ಇಲ್ಲ. ಆ ಶಾಲೆ ಮಾರ. ಹೇಳ್ರಿ, ಸಂಗಮೇಶ್ವರ ಹೇಳ್ರಿ ನೆಕ್ಸ್ಟ್.
ಸಂಗಮೇಶ್ವರ್ ಶಾಲೆಯ ವಿದ್ಯಾರ್ಥಿಗಳು ಪಥಸಂಚಲನಕ್ಕೆ ಬರ್ತಾ ಇದ್ದಾರೆ. ಧ್ವಜವಂದನೆಯನ್ನು ನೀಡ್ತಾ ಇದ್ದಾರೆ ಮಕ್ಕಳು. ಗಣ್ಯಮಾನ್ಯರು ಧ್ವಜವಂದನೆಯನ್ನು ಸ್ವೀಕರಿಸಬೇಕು. ಸಂಗಮೇಶ್ವರ್ ಶಾಲೆಯ ಹೈಸ್ಕೂಲ್ ವಿದ್ಯಾರ್ಥಿನಿಯರು. ಸರ್ಕಾರಿ ಪ್ರೌಢಶಾಲೆ ಕೊಲ್ಹಾರ್.
ಕಾರ್ಯಕರ್ತರಂತಹ ಸೇನೆಗಳು, ಸೈನ್ಯದ ಸಿಬ್ಬಂದಿಯವರು ಈ ಸೇನೆಯಲ್ಲಿ.
ಯಾಕಪ್ಪ ಅಂದರೆ ಹಿಂದಿನ ದಿನಮಾನಗಳಲ್ಲಿ ಅನೇಕ ಸ್ವತಂತ್ರ ಸೇನಾನಿಗಳು, ನಾಯಕರ ಬಲಿದಾನಗಳಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ನಾವು ಹೇಳಬೇಕು ಅನ್ನೋ, ಸ್ವಾತಂತ್ರ್ಯ ಹೇಗೆ ಸಿಕ್ತು ಅನ್ನೋದ್ರ ಬಗ್ಗೆ ಹೇಳಬೇಕಾದ್ರೆ ವೀರಾವೇಶವಾಗಿ ಸಿಕ್ಕಂಥ ಸ್ವಾತಂತ್ರ್ಯ ಇದು. ಸುಮಾರು 1700ನೇ ಶತಮಾನದಲ್ಲಿ ಇಲ್ಲಿ ವ್ಯಾಪಾರಕ್ಕಾಗಿ ಬಂದಿರತಕ್ಕಂಥ ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು, ಬ್ರಿಟಿಷರು ವ್ಯಾಪಾರಕ್ಕಾಗಿ ಬರ್ತಾರೆ. ವ್ಯಾಪಾರಕ್ಕಾಗಿ ಬಂದಿರತಕ್ಕಂಥ ಇವರು ಇಲ್ಲಿನ ಸಮೃದ್ಧಿಯನ್ನು, ಒಂದು ಚಿನ್ನ, ವಜ್ರ, ವೈಡೂರ್ಯ, ಸಾಂಬಾರ್ ಪದಾರ್ಥಗಳಿಗೆ ಆಕರ್ಷಣೆ ಹೊಂದಿ ಅವರು ಏನು ಮಾಡ್ತಾರಪ್ಪ ಅಂದ್ರೆ ಈ ಮಲೆನಾಡಿನ ಕಡೆ ಇರ್ತಕ್ಕಂಥ ಬೆಳೆಯಲು ಬಂಜರ ಭೂಮಿಯನ್ನು ತಗೊಂಡು ವ್ಯಾಪಾರಕ್ಕಾಗಿ ಬೇಡ್ಕೋತಾರೆ. ಇಲ್ಲೇ ವಸಾಹತುಗಳನ್ನು ನಿರ್ಮಾಣ ಮಾಡಿ ನಮ್ಮ ದೇಶದಲ್ಲಿ ಸಾಕಷ್ಟು ಸಂಸ್ಥಾನಗಳಿದ್ದು, ಅತಿ ಹೆಚ್ಚು ಸಂಸ್ಥಾನಗಳು, ಸುಮಾರು 519 ಸಂಸ್ಥಾನಗಳು ಏನಿದ್ದವಲ್ಲ, ಆ ಸಂಸ್ಥಾನಗಳ ಚಿಕ್ಕ ಚಿಕ್ಕ ರಾಜ್ಯಗಳಾಗಿ ಮಾರ್ಪಟ್ಟಿತ್ತು. ಈ ಚಿಕ್ಕ ಚಿಕ್ಕ ರಾಜ್ಯಗಳನ್ನ ಒಂದೊಂದಾಗಿ ವ್ಯಾಪಾರಕ್ಕಾಗಿ ಬಂದಿರತಕ್ಕಂಥ ಬ್ರಿಟಿಷರು ನಮ್ಮಲ್ಲೇ ಒಡಕನ್ನ ಉಂಟು ಮಾಡ್ತಾ ಡಿವೈಡ್ ಆ್ಯಂಡ್ ಪಾಲಿಸಿ, ಒಡೆದು ಆಳುವ ನೀತಿಯ ಮುಖಾಂತರ ಅವರು ನಮ್ಮ ಸ್ವಾತಂತ್ರ್ಯವನ್ನು ಕಸ್ಕೊಳ್ತಾರೆ. ಹಂತ ಹಂತವಾಗಿ ಇದು ಈ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ನಾನು ಇನ್ನೊಂದು ಮುಖ್ಯವಾಗಿ ಹೇಳಬೇಕಪ್ಪ ಅಂದ್ರೆ ಮಹಾತ್ಮ ಗಾಂಧೀಜಿಯವರಾಗಿರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಜವಾಹರ್ಲಾಲ್ ನೆಹರು ಹಾಗೂ ಭಗತ್ ಸಿಂಗರು, ಹೀಗೆ ಹತ್ತು ಹಲವಾರು ನಾಯಕರುಗಳ ಒಂದು ಸುದೀರ್ಘವಾದ ಹೋರಾಟದಿಂದ ಸಿಕ್ಕಿರ್ತಕ್ಕಂಥ ಸ್ವಾತಂತ್ರ್ಯ ನಮಗೆ. ತಮ್ಮೆಲ್ಲರಿಗೂ ತಿಳಿದಂತೆ 1857ರಲ್ಲಿ ಏನು ಸಿಪಾಯಿ ದಂಗೆ ಪ್ರಾರಂಭ ಆಯಿತು. ಸಿಪಾಯಿ ದಂಗೆ ಯಾಕೆ ಪ್ರಾರಂಭ ಆಯ್ತಪ್ಪ ಅಂದ್ರೆ ಬ್ರಿಟಿಷರು ತಂದಿರತಕ್ಕಂಥ ಆಯುಧ ಬಂದೂಕಿಗೆ ಏನಪ್ಪ ಅಂದ್ರೆ ಗೋ ಮಾಂಸ ಮತ್ತು ಹಂದಿ ಮಾಂಸಗಳನ್ನ ಅಂದ್ರೆ ಕೊಬ್ಬನ್ನ ಹಚ್ಚಿದ್ದರು. ಅದನ್ನ ಬಾಯಿಯಿಂದ ತೆಗೆದು ಅದರಲ್ಲಿ ಏನೋ ಗುಂಡು ಹಾಕಿ ಫೈರ್ ಮಾಡ್ತಕ್ಕಂಥದ್ದು. ಇದು ನಮ್ಮ ಹಿಂದೂ ಹಾಗೂ ಮುಸ್ಲಿಂ ಬಾಂಧವರಿಗೆ, ಎಲ್ಲ ಧರ್ಮದವರಿಗೆ ಸಹಿಸಲಿಕ್ಕೆ ಆಗಲಿಲ್ಲ. ಅದರಿಂದ ಏನಾಯಿತು, ಮೊಟ್ಟ ಮೊದಲು ಸಿಪಾಯಿ ದಂಗೆ ಆಯಿತು. ಆ ಸಿಪಾಯಿ ದಂಗೆಯಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಫೈರಿಂಗ್ ಆಗಿ ಹಸು ನೀಗಿದ್ರು ಅನ್ನೋದು ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಈ ಸಿಪಾಯಿ ದಂಗೆನೇ ನಮ್ಮ ಮೊಟ್ಟ ಮೊದಲ ಸ್ವಾತಂತ್ರ್ಯ ಹೋರಾಟ ಅಂತ ಹೇಳ್ಬೋದು. ಅಲ್ಲಿಂದ ಸ್ವಾತಂತ್ರ್ಯದ ಕಿಚ್ಚು ಪ್ರಾರಂಭ ಆಯಿತು. ಪ್ರಾರಂಭ ಆಗಿದ್ದು ಇಡೀ ದೇಶಾದ್ಯಂತ ಹರಡಿತು. ಹರಡದಂಥ ಅನೇಕ ನಾಯಕರೆಲ್ಲ ಕೂಡಿಕೊಂಡು ಎಲ್ಲ ಸಂಸ್ಥಾನಗಳಿರ್ತಕ್ಕಂಥ ರಾಜರುಗಳನ್ನ, ಬ್ರಿಟಿಷರ ವಿರುದ್ಧ ಇರತಕ್ಕಂಥ ರಾಜರುಗಳನ್ನ ಒಗ್ಗೂಡಿಸಿಕೊಂಡು ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿದರು.
ಮುಂದೆ 1942ರಲ್ಲಿ ಮಹಾತ್ಮ ಗಾಂಧೀಜಿಯವರು ಏನು ಮಾಡಿದ್ದಾರೆ ಅಂದರೆ, ಪೂರ್ಣ ಸ್ವರಾಜ್, ನಮ್ಮ ದೇಶಕ್ಕೆ ಪೂರ್ಣ ಸ್ವರಾಜ್ಯ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಸ್ವಾತಂತ್ರ್ಯ ಹೋರಾಟ ಪ್ರಾರಂಭಿಸಿದರು. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತಕ್ಕಂಥ ಧ್ಯೇಯೋದ್ದೇಶಗಳೊಂದಿಗೆ ಏನಾಯಿತು, ಸ್ವಾತಂತ್ರ್ಯ ಹೋರಾಟ ಚಾಲು ಆಯಿತು. ಅತಿ ಶಾಂತತೆಯಿಂದ ಮತ್ತು ಅಹಿಂಸಾತ್ಮಕವಾಗಿ ಹೋರಾಟ ಮಾಡಿ ಪಡೆದಂಥ ಸ್ವಾತಂತ್ರ್ಯ ಇಡೀ ಜಗತ್ತಿನಲ್ಲಿ ನಮ್ಮ ದೇಶಕ್ಕೇನು ಸ್ವಾತಂತ್ರ್ಯ ಸಿಕ್ಕಿದೆ. ಅಹಿಂಸಾತ್ಮಕವಾದ ಹೋರಾಟಗಳು, ಸತ್ಯಾಗ್ರಹಗಳ ಹೋರಾಟಗಳ ಮುಖಾಂತರ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ತಂದುಕೊಟ್ಟರು. ಇದಕ್ಕೆ ಅನೇಕ ನಾಯಕರು ಹೋರಾಟನ ಮಾಡಿದ್ದಾರೆ, ಸ್ವತಂತ್ರ ಸೇನಾನಿಗಳ ಹೋರಾಟ ಮಾಡಿದ್ದಾರೆ. ಅವರ ಬಲಿದಾನ ರಕ್ತದ ಫಲವಾಗಿ ಸ್ವಾತಂತ್ರ್ಯ ಸಿಕ್ಕಿದೆ. ಇವತ್ತಿನ ದಿವಸ ನಾವು ಸುಭಾಷ್ ಚಂದ್ರ ಬೋಸ್ ಅವ್ರನ್ನಾಗಿರ್ಬೋದು, ಎಲ್ಲರನ್ನು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನಾಗಿರ್ಬೋದು, ಸ್ವಾತಂತ್ರ್ಯ ಸಿಕ್ಕ ನಂತರ ಅಷ್ಟೊಂದು ಸರಳವಾಗಿಲ್ಲ. ಬ್ರಿಟಿಷರು ನಮಗೆ ಸ್ವಾತಂತ್ರ್ಯ ಕೊಟ್ಟರು. ಹೆಚ್ಚು ಕಡಿಮೆ ಅವರು ಸ್ವಾತಂತ್ರ್ಯ ನಮಗೆ ನೀಡುವಾಗ ಆಗಸ್ಟ್ 15, 1947ರಂದು ಮಧ್ಯರಾತ್ರಿ ನಮಗೆ ಸ್ವಾತಂತ್ರ್ಯ ಡಿಕ್ಲೇರ್ ಮಾಡಿದ ನಂತರ ನಮ್ಮಲ್ಲಿ ಬಹಳಷ್ಟು ಏನಪ್ಪ ಅಂದ್ರೆ ಚಾಲೆಂಜಸ್ ಇತ್ತು. ಚಾಲೆಂಜಸ್ ಅಂದರೆ ಸಾಕಷ್ಟು ನಾವು ಬಡತನ ಅನ್ನೋದಿತ್ತು, ಅಸ್ಪೃಶ್ಯತೆ ಅನ್ನೋದಿತ್ತು. ಇಲ್ಲಿ ಸಾಕಷ್ಟು ಕಿತ್ತು ತಿನ್ನುವ ಹಿಂದುಳಿದಂಥ ಜನಾಂಗ, ಜಾತಿ, ವೈವಿಧ್ಯತೆಗಳು, ಸಾಕಷ್ಟು ವೈವಿಧ್ಯತೆಗಳನ್ನು ಹೊಂದಿರತಕ್ಕಂಥ ದೇಶ ನಮ್ಮದು. ವೈವಿಧ್ಯತೆಯಲ್ಲಿ ಏಕತೆಯೂ ಸಹ ಹೊಂದಿದೆ. ಪ್ರತಿ 60 ಕಿಲೋಮೀಟರ್ಗೊಮ್ಮೆ ವಿಶೇಷವಾದ ಜನ, ವಿಶೇಷವಾದ ಭಾಷೆಗಳು ಸುದಕ್ಕೆ ಮಾತನಾಡ್ತಕ್ಕಂಥ ಭಾಷೆಗಳು ವ್ಯತ್ಯಾಸ ಆಗ್ತಾ ಹೋಗ್ತಾ ಇರೋದನ್ನು ನಾವು ನೋಡಿದರೆ, ಇಂಥ ಒಂದು ಬೃಹತ್ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಈ ಸ್ವಾತಂತ್ರ್ಯವನ್ನು ಮುಂದುವರಿಸ್ಕೊಂಡು ಹೋಗೋದು ಅಷ್ಟೇ ವಿಶೇಷವಾಗಿತ್ತು. ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಅತಿ ವಿಸ್ತೃತವಾದ, ಜಗತ್ತಿನಲ್ಲಿ ವಿಸ್ತೃತವಾದ ಕೈಬರಹದಲ್ಲಿ ಇರ್ತಕ್ಕಂಥ ಸಂವಿಧಾನವನ್ನು ರಚನೆ ಮಾಡಿದರು. ಈ ಸಂವಿಧಾನದ ಅಡಿಯಲ್ಲಿ ಮೂಲಭೂತ ಹಕ್ಕು, ಮೂಲಭೂತ ಕರ್ತವ್ಯಗಳು ಹಾಗೂ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸುದಕ್ಕೆ ಸ್ವಾತಂತ್ರ್ಯ ನೀಡಬೇಕು, ಮತದಾನದ ಹಕ್ಕು, ಹತ್ತು ಹಲವಾರು ಕರ್ತವ್ಯ ಮತ್ತು ಮೂಲಭೂತ ಹಕ್ಕುಗಳನ್ನು ನಮಗೆ ನೀಡಿದರು. ಆ ಒಂದು ಸಂವಿಧಾನದ ಅಡಿಯಲ್ಲಿ ನಮ್ಮ ದೇಶ ಇಲ್ಲಿವರೆಗೂ ಮುಂದುವರಿಯುತ್ತಾ ಬಂದಿದೆ. ಇದರಲ್ಲಿ ತಮ್ಮೆಲ್ಲರಿಗೂ ತಿಳಿದಿರುವಂತೆ ನಮ್ಮ ದೇಶ ಇವತ್ತಿನ ದಿವಸ ಮುಂದುವರಿಯುತ್ತಿರುವ, ಪ್ರಗತಿ ಹೊಂದುತ್ತಿರುವ ರಾಷ್ಟ್ರಗಳಲ್ಲಿ ಒಂದಾಗಿರುತ್ತದೆ. ಪ್ರಗತಿ ಹೊಂದಿರತಕ್ಕಂಥ ರಾಷ್ಟ್ರಗಳಲ್ಲಿ ಹಾಗೂ ವಿಶ್ವಗುರು ಆಗ್ತಕ್ಕಂಥ ಒಂದು ಏನಪ್ಪಾ ಅಂದ್ರೆ ಒಂದು ಲಕ್ಷಣನೂ ಸಹ ಕಂಡು ಬರ್ತದೆ ಅಂತ ಹೇಳುವಂಥ ಮಾತನ್ನು ನಾನು ಹೇಳ್ತಾ, ಅದೇ ರೀತಿಯಾಗಿ ಜಗತ್ತಿಗೆ ಮಾದರಿ ಇಂದು ನಮ್ಮ ಭಾರತ ರಾಜಕೀಯವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು ಹಾಗೂ ತಾಂತ್ರಿಕವಾಗಿರ್ಬೋದು, ಔದ್ಯೋಗಿಕವಾಗಿರ್ಬೋದು, ಸಾಂಸ್ಕೃತಿಕ ಎಲ್ಲ ರಂಗಗಳಲ್ಲಿಯೂ ಸಹ ಸಾಕಷ್ಟು ಪ್ರಗತಿಯನ್ನು ಹೊಂದಿದೆ. ಅದಕ್ಕಾಗಿ ನಾವು ಈ ಸ್ವಾತಂತ್ರ್ಯ ದಿನಾಚರಣೆ ಈಗ 2047ಕ್ಕೆ 100 ವರ್ಷ ಪೂರ್ತಿ ಆಗುತ್ತೆ ನಮ್ಮ ಸ್ವಾತಂತ್ರ್ಯ ನಮಗೆ ಸಿಕ್ಕು.
ಆದ್ದರಿಂದ ನಾವೇ ನೀವು ಎಲ್ಲರೂ ಕೂಡಿಕೊಂಡು 2047ರೊಟ್ಟಿಗೆ ಈ ಸ್ವಾತಂತ್ರ್ಯವನ್ನು ಪ್ರಗತಿ ಹೊಂದಿದ್ರವಲ್ಲ, ಪ್ರಗತಿ ಹೊಂದಿದ ರಾಷ್ಟ್ರವನ್ನಾಗಿ ನಾವು ಮಾಡಬೇಕು ಅನ್ನುವುದನ್ನು ನಾವು ಮನದಲ್ಲಿ ಗಟ್ಟಿಯಾಗಿ ನೆಲೆಯೂರಿಕೊಂಡು ಈ ನಮ್ಮ ದೇಶವನ್ನು ಪ್ರಗತಿ ಹೊಂದಿದ ರಾಷ್ಟ್ರಗಳ ಸಾಲಿನಲ್ಲಿ ತರೋಣ ಅಂತ ಹೇಳುತ್ತಾ, ಇದಕ್ಕೆ ನಾವು ನೀವು ಎಲ್ಲರೂ ಅಣಿಯಾಗಿ ಸ್ವಾತಂತ್ರ್ಯವನ್ನು ಮುಂದುವರಿಸಿಕೊಂಡು ಹೋಗೋದು ಅಷ್ಟೇ ಅಲ್ಲದೆ ದೇಶವನ್ನು ಬೃಹತ್ ಅಂದ್ರೆ ಮುಂದುವರೆದ ರಾಷ್ಟ್ರಗಳಲ್ಲಿ ಒಂದಾಗಿ ಮಾಡೋಣ ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ.
ದೇಶದ ಇತಿಹಾಸವನ್ನ.